ನಿನ್ನಂಥ ದಾನ ಬರ್ಕೊಡೋರು ಭಾಳ ಜನ ನಾವು ನೋಡಿದ್ದೆ davanagere ಒಳಗೆ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಬಾಪೂಜಿ ವಿದ್ಯಾಸಂಸ್ಥೆ ಅದನ್ನು ಕಟ್ಟಿದವ್ರು ಯಾರು, ಅದರೊಳಗೆ ಯಾರ್ಯಾರು ಡೈರೆಕ್ಟ್ ಇದ್ದರು, ಅವ್ರ ಮಂತ್ಯಂದರ್ ಈಗ ಯಾಕಿಲ್ಲ, ನಿನ್ನ ಮಂತ್ಯಂದರ್ ಯಾಕದಾರೆ? ನೀನು ಭಾರಿ ದಾನ್ಸೂರ್ ಕರ್ಣಲ್ಲಪ್ಪ, ಅವ್ರನ್ನೆಲ್ಲ ತಗೋ ಡೈರೆಕ್ಟ್ರಾಗಿ. ಅವ್ರ ಮಂತ್ಯರ್ನೆಲ್ಲ ಜೆ ಕಾಡಪ್ಪನವ್ರ ಮಂತ್ಯನ, davanagere ಜಿಲ್ಲೆ ಒಳಗೆ ಪ್ರತಿಷ್ಠಿತ ಮಂತ್ಯನ ತಗೋ ಅವ್ರನ್ನ. ಮುದೇಗೌಡ ರೇವಣ ಸಿ ರೇವಣ ಸಿದ್ದಪ್ಪರು ಅವ್ರ ಫ್ಯಾಮಿಲಿ ಅವ್ರದಾರ ತಗೋ. ರಾಜನಹಳ್ಳಿಯವ್ರ ಮದ್ದೂರಾಯಪ್ಪರ ಫ್ಯಾಮಿಲಿ ತಗೋ. ಯಾರೇನು ಅನಾಮಧೇಯ ವ್ಯಕ್ತಿ ಇಲ್ಲಲ್ಲ, ಅವ್ರ ಫ್ಯಾಮಿಲಿಯವ್ರು ಎಲ್ಲರೂ ಇದ್ದಾರಲ್ಲ. ಹೆಂಗೆ ನಿನ್ನ ಮನೆಯವ್ರನ್ನ ತೊಗೊಂಡಿದ್ಯಲ್ಲಪ್ಪ ಡೈರೆಕ್ಟ್ರಾಗಿ ನಿಮ್ಮ ಮನೆ ಒಳಗೆ ಇವತ್ತರೆಗೂ ಸಹಿತ ನೀನು ಯಾರಿಗೂ ಬೆಳೆಯಕ್ಕೆ ಬಿಟ್ಟಿಲ್ಲ. ಬಕ್ಕೇಶ್ ಅವರು ನೀನು ಇನ್ನೂ ರಾಜಕೀಯವಾಗಿ ಕಣ್ಣು ಬಿಡೋಕ್ಕಿಂತ ಮುಂಚೆನೇ ಜಿಲ್ಲಾ ಪರಿಷತ್ ಅಧ್ಯಕ್ಷರವರು, ಪಾಪ ಎಲ್ಲಿದಾರ ಅವರು? ನಿಮ್ಮ ಮನೆ ಒಳಗೆ ನೀನು ಎಲ್ಲರನ್ನೂ ಕುತ್ತಿಗೆ ಮ್ಯಾಲೆ ಕಾಲಿಟ್ಕೊಂಡು ಮ್ಯಾಲೆ ಬರಕತ್ತಿ, ಇನ್ನೊಬ್ಬರ ಬಗ್ಗೆ ಮಾತಾಡ್ತೀಯ ನೀನು. ಮೊದಲು ಇನ್ನೊಬ್ಬರ ಬಗ್ಗೆ ಮಾತಾಡೋದನ್ನು ಬಿಟ್ಟು ಮೊದಲು ನಿನ್ನ ಮನೆಗೆ ಏನಾಗೈತಿ ಅನ್ನೋದು ನೋಡಿ ಆಮೇಲೆ ಮಾತಾಡು. ಮೊನ್ನೆ ಆಗಸ್ಟ್ ಹದಿನೈದನೇ ತಾರೀಕು ಸ್ವಾತಂತ್ರ್ಯೋತ್ಸವದ ದಿನಾಚರಣೆ ದಿವಸ ನಮ್ಮ davanagere ಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ SSMallikarjun ಅವರು ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿ ಅಶೋಕ ಟಾಕೀಸ್ ರೈಲ್ವೆ ಸೇತುವೆ ನಿರ್ಮಾಣದ ಬಗ್ಗೆ ಒಂದು ರೀತಿ ಅಪಹಾಸ್ಯ ಬರುವ ರೀತಿ ಮಾತಾಡಿರ್ತಕ್ಕಂಥದ್ದನ್ನು ನಾವು ನೀವೆಲ್ಲರೂ ಸಹಿತ ನೋಡಿದೆ. ಅದೇ ರೀತಿ ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿಯೂ ಸಹಿತ ನಮ್ಮ davanagere ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಸರಿ ಏನು ಸರ್ ಅವ್ರದ್ದು ಜಿಲ್ಲಾಧಿಕಾರಿ ಹಾಂ ಗಂಗಾಧರ್ ಸ್ವಾಮಿಯವರು, ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಉಮಾ ಪ್ರಶಾಂತ್ ಅವರು, ಮತ್ತು ಮಹಾನಗರ ಪಾಲಿಕೆಯ ಕಮಿಷನರ್, ಮೂರು ಜನ ಆ ಸ ಪತ್ರಿಕಾಗೋಷ್ಠಿಯಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು ನಾವೆಲ್ಲ ನೋಡಿ. ನಾನು ನಿಮ್ಮ ಮುಖಾಂತರ ಮೂರು ಜನ ಅಧಿಕಾರಿಗಳಿಗೆ ಒಂದು ಮಾತನ್ನು ಕೇಳಲಿಕ್ಕೆ ಬಯಸ್ತೀನಿ. ನೀವು ಯಾವಾಗ congress ಇನ ಏಜೆಂಟ್ರಾದ್ರಿ? congress ಪಕ್ಷಕ್ಕೆ ಯಾವಾಗ ಸೇರ್ಪಡೆಯಾದ್ರಿ? ಯಾಕೆ ಈ ಮಾತನ್ನು ಕೇಳ್ತಾ ಇದ್ದೀರಿ ಅಂದರೆ, ಅವರಿಗೆ ಇವತ್ತು ಜಿಲ್ಲಾ ಉಸ್ತುವಾರಿ ಕರೆದಂಥ ಮಂತ್ರಿಯ ಕಾರ್ಯಕ್ರಮಕ್ಕೆ ಹೋಗೋದು ಸಹಜ. ಆದರೆ ಒಬ್ಬ ಮಂತ್ರಿ ಇನ್ನೊಬ್ಬ ಪಕ್ಷದ ಮುಖಂಡರನ್ನ ಅವಹೇಳನವಾಗಿ ಮಾತಾಡ್ತಾ ಇದ್ದಾರೆ. ನೀವು ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಕೂರ್ತೀರಿ ಅಂದರೆ ಮತ್ತು ನೀವು ಯಾವಾಗ congress ಪಕ್ಷದ ಏಜೆಂಟ್ರಾದ್ರಿ, congress ಪಕ್ಷಕ್ಕೆ ಯಾವಾಗ ಸೇರ್ಕೊಂಡ್ರಿ ಅಂತಕ್ಕಂಥದ್ದನ್ನು davanagere ಜಿಲ್ಲೆ ಜಿಲ್ಲೆಯ ಜನತೆಗೆ ಸ್ಪಷ್ಟಪಡಿಸ್ರಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಮತ್ತು ಅದಾದ ನಂತರ davanagere ಜಿಲ್ಲಾ ಉಸ್ತುವಾರಿ ಸಚಿವರು ಅಶೋಕ ಟಾಕೀಸ್ ರೈಲ್ವೆ ಸೇತುವೆ ಏನು ಪ್ಯಾರಲ್ ರಸ್ತೆಯನ್ನು ನಾವು ನಿರ್ಮಾಣ ಮಾಡ್ತೀವಿ, ಈಗಾಗಲೇ ಅನುದಾನವನ್ನು ಸ್ಯಾಂಕ್ಷನ್ ಮಾಡಿಸಿದ್ದೀವಿ, ಅಲ್ಲಿಯ ಏನು ಜಾಗದ ಓನರ್ಗಳನ್ನ ಕರೆದು ನಾವು ಹಣನ ಮೂವತ್ತೆರಡು ಕೋಟಿನ ರಿಲೀಸ್ ಮಾಡಿಸಿದ್ದೀವಿ, ನಮ್ಮ prabha mallikarjun ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದರು. ಆದ್ದರಿಂದ ನಾನು ನಿಮ್ಮ ಮುಖಾಂತರ ಅವ್ರಿಗೊಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ. ಜೂನ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಮ್ಮ ಪ್ರಧಾನಮಂತ್ರಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗಿ ಪ್ರಮಾಣ ವಚನ ಸ್ವೀಕರಿಸಿದರು. ಜೂನ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು prabha mallikarjun ಲೋಕಸಭಾ ಸದಸ್ಯರಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ನಮ್ಮ ಎಂ ಪಿ ಅವರು ಜಿ ಎಂ ಸಿದ್ದೇಶಣ್ಣವರು ಇಪ್ಪತ್ತೊಂಬತ್ತು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ಮೂರು are you B ನೂರ ತೊಂಬತ್ತೊಂಬತ್ತು ಮಂಜೂರಾತಿ ಕೊಡಿಸಿದ್ದಾರೆ. ಅದಕ್ಕಿಂತ ಮುಂಚೆ ಅಂದರೆ ನೀವು ಲೋಕಸಭಾ ಸದಸ್ಯರಾಗೋಕ್ಕಿಂತ ಮುಂಚೆನೇ ಭಾಳ ಪ್ರಭಾವ ಇತ್ತಾ, ಅಥವಾ ಏನೇನಾದ್ರು ಭಾರಿ ಭಾರಿ ದೊಡ್ಡ ದೊಡ್ಡ ಹುದ್ದೆಗಳನ್ನು ಅನುಭವಿಸಿದ್ರೆ prabha mallikarjun ಅವರೇ, ಮಲ್ಲಿಕಾರ್ಜುನ್ ಅವರೇ, ಯಾರ್ದೋ ಮಾಡಿದ, ಯಾರೋ ಸ್ಯಾಂಕ್ಷನ್ ಮಾಡಿದಂಥ, ಯಾರೋ ಮಾಡಿಸಿದಂಥ ಕೆಲಸದ ಬಗ್ಗೆ ನಿಮಗೆ ಸೌಜನ್ಯಕ್ಕಾದರೂ ಅವ್ರು ಮಾಡಿಸಿದ್ದಾರೆ ಅಂತಕ್ಕಂಥ ಹೇಳ್ತಕ್ಕಂಥ ನೈತಿಕತೆ ಇಲ್ವಲ್ಲ ಅಂತಕ್ಕಂಥದ್ದನ್ನು ಇವತ್ತು ಪ್ರಶ್ನೆ ಮಾಡಬೇಕಾಗಿದೆ. ಅದರಿಂದ ಇವತ್ತು ಈ ಥರ ಹಸಿ ಸುಳ್ಳುಗಳನ್ನು ಹೇಳಿ ಜನಗಳ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಡ್ರಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಅದೇ ರೀತಿ ಅಶೋಕ ಟಾಕೀಸ್ ಬಳಿ ಕೆಳ ಸೇತುವೆ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಆ ಜಾಗ ಎಷ್ಟಿದೆ ಅಲ್ಲಿ, ಆ ಜಾಗಕ್ಕೆ ತಕ್ಕಂಗೆ ಇಂಜಿನಿಯರ್ ಪ್ಲಾನ್ ಮಾಡಿದ್ದಾರೆ. ಅಲ್ಲಿ ಏನು ShamanurShivashankarappa, ಶಾಮನೂರು ಮಲ್ಲಿಕಾರ್ಜುನರು ಏನು ಶಾಮ್ಸನ್ ಡಿಸ್ಟಿಲರಿ ಮಾಡಿದ್ದಾರೆ, ಅವರ ಬಾಟ್ಲಿ ತುಂಬಿದ ಲಾರಿಗಳು ಹೋಗೋಕ್ಕೆಲ್ಲ ಮಾಡಿರೋದಲ್ಲಿ. ಅಲ್ಲಿ ಸಣ್ಣ ಕೈಗಾಡಿಗಳು, ಆಟೋ ರಿಕ್ಷಾಗಳು, ಸಣ್ಣ ಕಾರ್ಗಳು, ಆಂಬುಲೆನ್ಸ್ಗಳು, ಈ ರೀತಿ ಸಣ್ಣ ವೆಹಿಕಲ್ಗಳು ಹೋಗಕ್ಕೆ ಮಾಡಿರೋದಲ್ಲಿ ಆ ಜ್ಞಾನನೂ ನಿನಗೆ ಮಂತ್ರಿಗಿಲ್ಲ ಅಂತಂದೇಳಿ ಹೇಳ್ಬೇಕಾಗ್ತತಿ. ಯಾಕೆಂದರೆ ಮಾತೆತ್ತಿರಿ ಅದು ಜಿಲೇಬಿ ಥರ ಐತಿ, ಜಿಲೇಬಿ ಥರ ಐತಿ ಅಲ್ರಿ. ಅದು ಮಾಡಿಸಿರ್ತಕ್ಕಂಥ ಉದ್ದೇಶ ಏನು? ಇವತ್ತು ಒಂದು ದಿನಕ್ಕೆ ಕನಿಷ್ಠ ಅಂದರೂ ಸಹಿತ ಐವತ್ತು ರೈಲುಗಳು ಓಡಾಡ್ತವೆ. ಒಂದು ಸತಿ ಗೇಟ್ ಹಾಕಿದ್ರೆ ಅರ್ಧ ಗಂಟೆ ಬೇಕು ಅದು ಗೇಟ್ ತೆಗಿಯೋಕೆ. ಎಷ್ಟು ವೆಹಿಕಲ್ ಜಾಮ್ ಆಗ್ತವೆ, ಎಷ್ಟು ಸಾರ್ವಜನಿಕರಿಗೆ ತೊಂದರೆ ಆಗ್ತೈತಿ, ಅದನ್ನೇನಾದರೂ ಗಮನಿಸಿದ್ದೀರಾ ನೀವು? ಮಾತೆತ್ತಿದ್ರೆ ಜಿಲೇಬಿ ಥರ ಮಾಡಿಸಿದ್ದಾರೆ, ಜಿಲೇಬಿ ಥರ ಮಾತಾಡ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆಯಾ? ಇವತ್ತು ಅಲ್ಲಿ ಎಷ್ಟು ತೊಂದರೆ ಆಗ್ತಿತ್ತು, ಆ ತೊಂದರೆನ ನಿಲ್ಲಿಸಿರ್ತಕ್ಕಂಥ ಅದಕ್ಕೊಂದಿಷ್ಟು ಶ್ಲಾಘನೆ ಏನಾದರೂ ಮಾಡಿರಿ. ಅದು ಬಿಟ್ಕೊಂಡು ಬರ್ತಕ್ಕಂಥ ಕೆಲಸಕ್ಕೆ, ಕಾಮಗಾರಿಗೆ ಬರೀ ಅದಕ್ಕೆ ಒಂದು ರೀತಿ ಅಪಮಾನ ಮಾಡೋ ರೀತಿ ಮಾತಾಡ್ತಕ್ಕಂಥದ್ದು ನಿಮ್ಮ ಘನತೆಗೆ ಸರಿಯಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಅದೇ ರೀತಿ ಶ ನಮ್ಮ ಸಿದ್ದೇಶಣ್ಣವ್ರನ್ನ ಪ್ರತಿಮೆನ ಅಶೋಕ ಟಾಕೀಸ್ ಬಳಿ ನಿಲ್ಲಿಸ್ರಿ, ಆ ಕಡೆಗೆ ಈ ಕಡೆಗೆ. ನಿಮಗೆ ಪತ್ರಿಕೆಯರಿಗೆ ಹೇಳ್ತಾರೆ, ನೀವು ನಿಲ್ಲಿಸ್ರಿ, ನಾನು ದುಡ್ಡು ಕೊಡ್ತೀನಿ ಅಂತ. ನಾನು ನಿಮ್ಮ ಮುಖಾಂತರ ಅವ್ರಿಗೆ ಕೇಳಲಿಕ್ಕೆ ಬಯಸ್ತೀನಿ, ನೀನು ಯಾರ ಪ್ರತಿಮೆ ನಿಲ್ಸೋಕ್ಕೂ ದುಡ್ಡು ಕೊಡೋದು ಬೇಡಪ್ಪ. ಏನು ಹೊಡೆದಿದ್ದಾರಲ್ಲ ನೀವು ಅಪ್ಪ ಮಕ್ಕಳು ಇಬ್ಬರು ಲಪ್ಟಾಯಿಸಿದಾರಲ್ಲ ಬಾಪೂಜಿ ಸಂಸ್ಥೆನ, ಆ ಪುಣ್ಯಾತ್ಮ ಕಟ್ಟಿದ್ನಲ್ಲ ಬಾಪೂಜಿ ಸಂಸ್ಥೆನ, ಎಸ್ ಕೆ ಕೊಟ್ರಬಸಪ್ಪ ಅವ್ರ ಪ್ರತಿಮೆನ ನಿಮ್ಮ ಮನೆ ಮುಂದೆ ನಿಲ್ಸಿಯ ಸಾಕು, ನೀನು ಮಾಡಿದ ಪಾಪನಾರು ತೊಳಿತೈತಿ. ಅವ್ರ ಪ್ರತಿಮೆ ನಿಲ್ಲಿಸ್ರಿ, ಇವ್ರ ಪ್ರತಿಮೆ ನಿಲ್ಲಿಸ್ರಿ, ಇದನ್ನು ಬಿಡು. ನೀವೇನು ಲಪಟಾಯಿಸಿದಿರಲ್ಲ, ಹಾಂ, ಅವ್ರ ಪ್ರತಿಮೆನಾದರೂ ಇಟ್ಕೊಂಡು ನೀನು ಪೂಜೆ ಮಾಡಿದರೆ ನೀವು ಮಾಡಿದ ಪಾಪನಾರ ತೊಳಿತೈತಿ. ಎಸ್ ಕೆ ಕೊಟ್ರಬಸಪ್ಪ ಮಾತೆತ್ತಿದರೆ ಎಲ್ಲ ಕಾಮಗಾರಿಗೂ ಟೀಕೆ ಮಾಡೋದು, ಯಾರಾದರೂ ಸಹಿತ ಅವ್ರ ಬಗ್ಗೆ ಏನಾದರೂ ಸಹಿತ ಒಂದು ಪತ್ರಿಕಾಗೋಷ್ಠಿ ನಡೆಸಿದ್ರೆ ಅವರು ಬಾಡಿ ಗಾರ್ಡ್ಗಳು ಅನ್ನೋದು. ನಾನು ಬಾಡಿ ಗಾರ್ಡೇ. ನಮ್ಮ ಪಕ್ಷಕ್ಕೆ ಏನಾದರೂ ಸಹಿತ ವ್ಯತಿರಿಕ್ತವಾಗಿ ಯಾರೇ ಮಾತಾಡಿದರೂ ಸಹಿತ ಅವ್ರ ವಿರುದ್ಧವಾಗಿ ಶೆಡ್ ಹೊಡೆದು ನಿಲ್ಲೋ ಬಾಡಿ ಗಾರ್ಡೇ ನಾನು. ನಮ್ಮ ಕಾರ್ಯಕರ್ತರಿಗೆ ಏನಾದರೂ ಸಹಿತ ತೊಂದರೆ ಕೊಟ್ಟರೆ ಯಾರಾದರೂ ಸಹಿತ ನಮ್ಮ ಕಾರ್ಯಕರ್ತರ ಪರವಾಗಿ ನಿಲ್ತಕ್ಕಂಥ ಬಾಡಿ ಗಾರ್ಡೇ ನಾನು. ನಮ್ಮ ಮುಖಂಡರಿಗೆ ಯಾರಾದರೂ ಅವಹೇಳನಕಾರಿ ರೀತಿ ಮಾತಾಡಿದರೆ ಅದರ ವಿರುದ್ಧವಾಗಿ ನಿಲ್ತಕ್ಕಂಥ ಬಾಡಿ ಗಾರ್ಡೇ ನಾನು. ನಿನ್ನಂಗೆ ಏನು ಚೇಲಗಳನ್ನ ಇಟ್ಕೊಂಡು ಇಸ್ಪೆಟ್ಟಾಡ್ಸರ್ನ, ಓ ಸಿ ಬರ್ಸರ್ನ, ಕಿಡ್ನಾಪರ್ಸ್ನ, ಮನಿ ಬಿಡ್ಸರ್ನ, ಏನೇನು ಈ davanagere ಗೆ ನಡೀತದವಲ್ಲ ದಂಧೆಗಳು, ಅವೆಲ್ಲವನ್ನು ಮಾಡ್ತಕ್ಕಂಥವ್ರು ನಿನ್ನ ಮಕ್ಳಿಗೆ ಅದಾರ. ನಿಮ್ಮ ಉಮಾ ಪ್ರಶಾಂತ್ ಅವ್ರಿಗೆ ಹೇಳು, davanagere ಹೈಸ್ಕೂಲ್ ಫೀಲ್ಡ್ನಾಗೆ ರೌಡಿಗಳನ್ನ ಪೆರೇಡ್ ಮಾಡಿಸ್ರಿ ಅಂತ. ಅವಾಗ ಯಾರ್ಯಾರು ನಿನ್ನ ಮಗ್ಳಿಗೆ ಕುತ್ಕೊಂತಾರಲ್ಲ, ಪ್ರೆಸ್ ಮೀಟ್ನಾಗ ಇರ್ತಾರೆ, ನಿಮ್ಮ ಪಕ್ಷದೊಳಗೆ ಸ್ಥಾನಮಾನಗಳು ತೊಗೊಂಡಿದ್ದಾರೆ, ಅವರೆಲ್ಲರೂ ಲೈನ್ ಹಚ್ಚಿ ಪೆರೇಡ್ನೇ ನಿಲ್ತಾರೆ. ನಮ್ಮ ಪಕ್ಷದವ್ರನ್ನ ಯಾರಾದರೂ ಒಬ್ಬರನ್ನ ತೋರಿಸ್ರಿ ರೌಡಿಸಮ್ ಲೀಸ್ಟ್ನೊಳಗೆ. ಇಲ್ಲಪ್ಪ ನಿಮ್ಮ ಪಕ್ಷದಾಗಿದ್ದ ಇವನು ಇವನು ರೌಡಿಸಮ್ ಲೀಸ್ಟ್ನಾಗ ಅದಾನೆ, ಇವ್ರು ಸಿದ್ದೇಶ್ ಜೊತೆ ನಿಂತ್ಕೊಂತಾನೆ, ಸಿದ್ದೇಶ್ ಮಗ್ಳಿಗೆ ಕುತ್ಕೊಂತಾನೆ, ಒಬ್ಬರು ತೋರಿಸ್ರಿ. ಇನ್ನು ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಏನಾದರೂ ಇದೆಯಾ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಕೇಳಲಿಕ್ಕೆ ಬಯಸ್ತೀನಿ. ಪದೇ ಪದೇ ಮಾತೆತ್ತಿದರೆ ಬಾಡಿಗಾರ್ಡ್ ಅನ್ನೋದು, ಪದೇ ಪದೇ ಸಿದ್ದೇಶ್ ಅವರಿಗೆ ಏಕವಚನದಾಗ ಮಾತಾಡೋದು, ರಾಜಕೀಯದ ಒಳಗೆ ಪರ ವಿರೋಧ ಇದ್ದೇ ಇರ್ತೈತಿ, ಆದರೆ ಮಾತಾಡ್ತಕ್ಕಂಥ ರೀತಿನ ಮೊದಲು ಕಲಿ ನೀನು. ಏನು ನೀನು ಬಳಸ್ತಕ್ಕಂಥ ಪದನ ಮೊದಲು ಸರಿಯಾಗಿ ಕಲಿಯೋದು, ಮಾತಾಡೋದನ್ನು ಕಲಿ. ಒಬ್ಬ ಮಂತ್ರಿ ಇದ್ದೀನಿ ನೀನು, davanagere ಜಿಲ್ಲಾ ಉಸ್ತುವಾರಿ ಮಂತ್ರಿ ಇದ್ದೀನಿ ನೀನು. ಏನು ಮಾತಾಡ್ತಾ ಇದ್ದೀನಿ ಅಂತ ಪರಿಜ್ಞಾನ ಇಟ್ಕೊಂಡು ಮಾತಾಡು. ಯಾರ ಬಗ್ಗೆ ಮಾತಾಡೋದಾದರೂ ಸಹಿತ ನಾನು ಹೇಳೋದು, ಅವರು ದೊಡ್ಡರಿರಲಿ ಸಣ್ಣರಿರಲಿ, ಅದು ಬಿಟ್ಕೊಂಡು ಬಾಯಿಗೆ ಬಂದಂಗೆ ಏಕವಚನದಾಗೆ ಅವನು ಇವನು, ಅವನ ಪ್ರತಿಮೆ ನಿಲ್ಲಿಸ್ರಿ, ಇವನು ಬಾಡಿ ಗಾರ್ಡು, ಇದಕ್ಕೆಲ್ಲ ಅಂತ್ಯ ಆಡ್ತಕ್ಕಂಥ ಕಾಲ ಬಂದೇ ಬರ್ತೈತಿ. ಈ davanagere ಒಳಗೆ, ಜಿಲ್ಲೆ ಒಳಗೆ, ರಾಜ್ಯದ ಒಳಗೆ, ದೇಶದೊಳಗೆ ಏನು ಮಾನ್ ಮಾನ್ ನಾಯಕರು ಅಂತಂದೇಳಿ ಏನು ಶ್ರೀಮಂತರಾದವರು, ರಾಜಕೀಯ ಒಳಗೆ ಮುತ್ಸದಿಗಳಾದವರು, ಅವ್ರು ಹೇಳಕ್ಕೆ ಹೆಸರಿಲ್ದಂಗೆ ಆಗ್ಯಾರೆ. ನೀನು ಯಾವ ತಪ್ಪಲು ಹಾಂ ಅಂತಂಥ ಮಾನ್ ನಾಯಕರುಗಳೇ ಹೇಳಕ್ಕೆ ಹೆಸರಿಲ್ಲ ಇವತ್ತು. ಅಂಥದ್ರೊಳಗೆ ಏನೋ ನೀನೊಂದಿಷ್ಟು ಬಾಪೂಜಿ ಸಂಸ್ಥೆ ನಿಮ್ಮಪ್ಪ ಒಡ್ಕೊಂಡು ಒಂದಿಷ್ಟು ಆಸ್ತಿ ಮಾಡಿದ್ದಾನೆ, ಈಗ ಒಂದು ಸ್ವಲ್ಪ ಶ್ರೀಮಂತಗಿರಿ ಬಂದೈತಿ ಅಂತಂದೇಳಿ ಯಾರು ಬೇಕು ಅವ್ರಿಗೆ ಏನು ಬೇಕಾದರೂ ಮಾತಾಡ್ತೀಯ. ಸಿದ್ದೇಶ್ ಬಿಸ್ನೆಸ್ ಬಗ್ಗೆ ಮಾತಾಡೋದು, ಯಾರಾದರೂ ಸಹಿತ ಅವ್ರ ಪರವಾಗಿ ಪತ್ರಿಕಾಗೋಷ್ಠಿ ನಡೆದ್ರೆ ಅವ್ರ ಬಾಡಿ ಗಾರ್ಡ್ ಅಂತ ಅಂತಕ್ಕಂಥದ್ದು, ನಿನಗೆ ನಾಚಿಕೆ ಮಾನ ಮರ್ಯಾದೆ ಆಗಲ್ವಾ ಅಂತಕ್ಕಂಥದ್ದನ್ನು ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿ prabha mallikarjun ಅವರೇ, ಈಗಾಗಲೇ ಸಿದ್ದೇಶ್ ಅವರು are you B ನೂರ ತೊಂಬತ್ತೊಂಬತ್ತನ್ನು ಮಾಡಿಸೋದಕ್ಕೆ ಅನುದಾನವನ್ನು ಸ್ಯಾಂಕ್ಷನ್ ಮಾಡಿ ನಲವತ್ತೊಂಬತ್ತು ಪಾಯಿಂಟ್ ಇಪ್ಪತ್ತಾರು ಕೋಟಿ. ನೀವು ಒಂದು ವರ್ಷ ನಾಲ್ಕು ತಿಂಗಳಾಯಿತು ಜಿಲ್ಲಾ ಲೋಕಸಭಾ ಸದಸ್ಯರಾಗಿ, ನಿಮ್ಮ ಯೋಗ್ಯತೆಗೆ ಸ್ಯಾಂಕ್ಷನ್ ಮಾಡಿಸಿದಕ್ಕಂಥ ಕೆಲಸನೇ ಮಾಡ್ಸೋಕ್ಕಾಗಿಲ್ಲ. ಏನೋ ನಾನು ಪಾರ್ಲಿಮೆಂಟ್ನೊಳಗೆ ಭಾರಿ ಮಾತಾಡ್ಬಿಟ್ಟೀನಿ ಭಾರಿ ಮಾತಾಡ್ಬಿಟ್ಟೀನಿ ಅಂತಕ್ಕಂಥದ್ದನ್ನೆಲ್ಲ ತೋರಿಸ್ತಾ ಇದ್ದೀರಲ್ಲ, ತೋರಿಸ್ರಿ ಇದ್ರೊಳಗೆ ನಿಮ್ಮ ನೈಪುಣ್ಯತೆನ, ಇದ್ರ ನಿಮ್ಮ ಇದನ್ನು ಜಾಣ್ಮೆನ ಇದ್ರ ತೋರಿಸ್ರಿ ನೋಡೋಣ. ಅದೇ ರೀತಿ ಮೊನ್ನೆ ತಾನೇ ಏನು ನಮ್ಮ ಪದೇ ಪದೇ ಹೇಳ್ತಾರೆ, ಸಿದ್ದೇಶ್ ಅವ್ರ ಪ್ರತಿಮೆ ನಿಲ್ಲಿಸ್ರಿ. ಅಪ್ಪ, ಹದಡಿ ಕೆರೆ ನೀನೇ ತಾನೇ ಮಾಡಿಸಿದ್ದು. ಹದಡಿ ಕೆರೆ ಇವತ್ತು ಒಡೆದು ಹಾಳಾಗಿ ಹೋಗೈತಿ, ಮತ್ತು ಹಂಗಾರೆ ನಿನ್ನ ಪ್ರತಿಮೆನ ಅಲ್ಲಿ ನಿಲ್ಲಿಸ್ಬೇಕಾ? ಅದೇ ರೀತಿ ಟಿ ವಿ ಸ್ಟೇಷನ್ ಕೆರೆ ಅಲ್ಲಿ ನಾವು ಹೂಳು ಎತ್ತಿಸ್ತೇವೆ ಅಂತಂದೇಳಿ ಸರ್ಕಾರಿ ದುಡ್ಡಿನೊಳಗೆ ಹೂಳು ಎತ್ತಿಸಿ ಎಮ್ ಬಿ ಎ ಕ ಕಾಲೇಜ್ ಗ್ರೌಂಡಿಗೆ ಗುಂಡಿ ಮುಚ್ಚೋದಕ್ಕೆ ಕೋಟ್ಯಾಂತರ ರೂಪಾಯಿ ಮಣ್ಣನ್ನು ಲೂಟಿ ಹೊಡೆದೆಲ್ಲ, ಮತ್ತು ಅಲ್ಲಿ ನಿನ್ನ ಪ್ರತಿಮೆ ನಿಲ್ಲಿಸ್ಬೇಕಾ? ಹಾಂ ಹೇಳಪ್ಪ, ದೊಡ್ಡ ಮನುಷ್ಯ ನೀನು, ಇವೆರಡು ಕಡೆ ನಿನ್ನ ಪ್ರತಿಮೆ ನಿಲ್ಲಿಸ್ಬೇಕಾ?